ಸಿದ್ದರಾಮಯ್ಯನವರು ನಿನ್ನೆ ಮಾಡಿದಂಥ ಒಂದು ಭಾಷಣ, ಕವಲಂದೆ ಪೊಲೀಸ್ ಸ್ಟೇಷನ್ನಿನ ಉದ್ಘಾಟನೆಗೆ ಹೋಗಿದ್ರು. ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಮುಖ್ಯಮಂತ್ರಿಗಳು ಹೋಗಿದ್ರು. ಅವರ ತವರು ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಅಲ್ಲಿ ಭಾಷಣ ಮಾಡ್ತಾ ಇದ್ರು. ಪ್ರೇಕ್ಷಕರ ಮಧ್ಯದಿಂದ ಒಬ್ಬ ಹಿಜಾಬ್ ವಿಷಯ ಏನಾಯಿತು, ಹಿಜಾಬ್ ವಿಷಯ ಏನಾಯಿತು ಅಂತ ಕೇಳ್ದ. ಈ ಹಳೆ ಕಾಲದಲ್ಲಿ ರಾಜರು ಅಲ್ಲೇ ಅಲ್ಲೇ ಲಾ ಅಲ್ಲೇ ಏನೋ ಹೇಳ್ತಾರಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಥರದ್ದು ಮಾಡ್ತಿದ್ರಂತೆ. ಹಾಂ ಆಯಿತು, ತಥಾಸ್ತು ತಥಾಸ್ತು ಅಂತ ಸಿದ್ದರಾಮಯ್ಯನವರು ಆ ಮೂಡಿಗೆ ಬಂದುಬಿಟ್ಟಿದ್ರು ನಿನ್ನೆ. ತಥಾಸ್ತು ಅನ್ನುವ ಮೂಡಿಗೆ ಬಂದಂಗೆ ಕಾಣಿಸ್ತಿತ್ತು. ಹಿಜಾಬ್ ಅಂದ ತಕ್ಷಣ ಏ ಹಿಜಾಬ್ ಇಲ್ಲ ಏನಿಲ್ಲ, ನೋ ಹಿಜಾಬ್, ವಾಪಸ್ ತಗೊಳಕ್ಕೆ ಹೇಳಿದ್ದೀನಿ, ನಿಮಗೆ ಯಾವ ಬಟ್ಟೆ ಬೇಕು ಆ ಬಟ್ಟೆ ಹಾಕ್ಕೊಳ್ಳಿ, ನಾನು ಪಂಚೆ ಏನು ಇದು ಹಾಕ್ಕತ್ತೀನಿ, ಜುಬ್ಬ ಹಾಕ್ಕತ್ತೀನಿ, ನೀವು ಪ್ಯಾಂಟ್ ಶರ್ಟ್ ಹಾಕ್ಕತ್ತೀರಿ, ನನ್ನ ಇಷ್ಟ ನನಗೆ, ನಿಮ್ಮ ಇಷ್ಟ ನಿಮಗೆ ಅನ್ನೋ ಥರ ಮಾತಾಡ್ಬಿಟ್ರು. ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಹೆಚ್ಚು ಕಡಿಮೆ ಮುಗಿದು ಹೋದಂತೆ ಕಾಣಿಸ್ತಾ ಇದ್ದ ಇಶ್ಯೂ ಒಂದು ಮತ್ತೊಂದು ಸಲ ಮೇಲೆದ್ದಂಗಾಯಿತು. ಸಿದ್ದರಾಮಯ್ಯನವರು ನಿನ್ನೆ ಏನು ಹೇಳಿದ್ರು ಅಂತ ಕೇಳಿಸ್ಕೊಳ್ಳಿ.
ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನ್ಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳ್ಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿಮ್ಮ ಹಕ್ಕು, ಇದು ನನ್ನ ಹಕ್ಕು. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನ್ ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು. ತಪ್ಪೇನಿದೆ ಇದರಲ್ಲಿ? ತಪ್ಪೇನಿದೆ? ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು, ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು. ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ. ಹಿಜಾಬ್.
ಇದು ತಥಾಸ್ತು ಭಾಷಣ ಅಂತಾರೆ ಇದಕ್ಕೆ. ಸಿದ್ದರಾಮಯ್ಯನವರು ವಾತಾವರಣನೂ ಹಾಗೆ ಇತ್ತು ಬಿಡಿ. ಕವಲಂದೆ is Muslim dominated ಪ್ರದೇಶ, ಮುಸ್ಲಿಮರೇ ಬಹುಸಂಖ್ಯಾತರಾಗಿರುವಂಥದ್ದು. ಹಿಂದೊಂದು ಸಲ ನಿಮಗೆ ನೆನಪಿರ್ಬೇಕು, ಯಾವುದೋ ಒಂದು ಹಬ್ಬಕ್ಕೆ, ಮುಸ್ಲಿಂ ಹಬ್ಬಕ್ಕೆ ಜೋರಾಗಿ ಅಲಂಕಾರ ಮಾಡಿ ಮೆರವಣಿಗೆ ಮಾಡಲಾಗ್ತಾ ಇತ್ತು, ಈದ್ ಮಿಲಾದ್ಗೆ ಅನ್ಸುತ್ತೆ. ಯಾರೋ ಒಬ್ಬ ಹುಡುಗ ರೀಲ್ಸ್ ಮಾಡಿದ್ದ, ನೋಡ್ರಿ ಹೆಂಗೆ ಕಾಣಿಸ್ತಾ ಇದೆ ಕವಲಂದೆ, ಮಿನಿ ಪಾಕಿಸ್ತಾನ ಕಂಡಂಗೆ ಕಾಣಿಸ್ತಿದೆ ಅಂತ. ಓ ಅಂತ ಗಲಾಟೆ ಆಯ್ತು ಅದ್ರ ಬಗ್ಗೆ, ಜೋರು ಗಲಾಟೆ ಆಯಿತು. ಇದೇ ಕವಲಂದೆಯಲ್ಲಿ ಮುಸ್ಲಿಂ ಡಾಮಿನೆಂಟ್ ಏರಿಯಾ ಅದು.
ಪ್ಲೇಯಿಂಗ್ ಟು the gallery ಅಂತಾರಲ್ಲ, ಬ್ಯಾಟ್ಸ್ಮನ್ ಕ್ರಿಕೆಟ್ ಆಡುವಾಗ ಯಾವ ಕಡೆಯಿಂದ ಜಾಸ್ತಿ ಜನ ತನ್ನನ್ನು ಬೆಂಬಲಿಸಿ ಹೋಗ್ತಾರೋ ಆ ಕಡೆ ಸಿಕ್ಸ್ ಹೊಡೆದಂಗೆ ಆ ರೀತಿಯಲ್ಲಿ ಭಾಷಣ ಮಾಡಿಬಿಟ್ರು. ಸ್ಪರ್ ಆಫ್ the moment ಮಾಡಿದಂಥ ಭಾಷಣ. ಯಾವಾಗ ಅಂದರೆ ಸಿದ್ದರಾಮಯ್ಯವರು ಬಹುಶಃ ಒಂದು ಅಂದಾಜಿರಲಿಲ್ಲ ಈ ಪರಿ ಚರ್ಚೆಗೆ ಬರಬಹುದಿದು ಅಂತ. ಯಾರ ಕೇಳದ ಇವ್ರು ಹೇಳ್ಬಿಟ್ರು. ಇವತ್ತು ಹಿಜಾಬ್ ನಿಷೇಧ ಆದೇಶ ವಾಪಸ್ಗೆ ನಿರ್ಧರಿಸಿಲ್ಲ ಅಂತ ಹೇಳಿದ್ರು. ನಿರ್ಧರಿಸಿಲ್ಲ, ಇನ್ನೂ ಹಿಜಾಬ್ ನಿಷೇಧ ವಾಪಸ್ ಆದೇಶವನ್ನು ಮಾಡಿಲ್ಲ. ಆದೇಶ ವಾಪಸ್ ಪಡೆಯೋದಕ್ಕೆ ಯೋಚಿಸಿ ಹೇಳ್ತೀನಿ ಅಂದಿದ್ದೆ ನಾನು ನಿನ್ನೆ ಭಾಷಣದಲ್ಲಿ, ಯೋಚನೆ ಮಾಡಿ ಹೇಳ್ತೀನಿ ಅಂದಿದ್ದೆ ನಾನು. ನಿನ್ನೆ ಯಾರೋ ಒಬ್ರು ಹಿಜಾಬ್ ಬಗ್ಗೆ ಪ್ರಶ್ನೆ ಕೇಳಿದ್ರು, ಅದಕ್ಕೆ ರಾಜ್ಯ ಸರ್ಕಾರದಲ್ಲಿ ಪ್ರಶ್ನೆ ಮಾಡಿ ಹೇಳ್ತೀನಿ ಅಂದಿದ್ದೆ ಅಂದ್ಬಿಟ್ರು. ಕೇಳಿಸ್ಕೊಳ್ಳಿ,
ಅದು ಇನ್ನೂ ಮಾಡಿಲ್ಲ. ಅವ್ರು ಹೇಳಿದ್ರು, ಒಬ್ರು ಪ್ರಶ್ನೆ ಕೇಳಿದ್ರು. ಪ್ರಶ್ನೆ ಕೇಳಿದ ಮೇಲೆ ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಗೌರ್ಮೆಂಟ್ ಅಲ್ಲಿ ಚರ್ಚೆ ಮಾಡ್ತೀವಿ. ಅದು ಇನ್ನೂ ಮಾಡಿಲ್ಲ. ಅವ್ರು ಹೇಳಿದ್ರು, ಒಬ್ರು ಪ್ರಶ್ನೆ ಕೇಳಿದ್ರು. ಪ್ರಶ್ನೆ ಕೇಳಿದ ಮೇಲೆ ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಗೌರ್ಮೆಂಟ್ ಅಲ್ಲಿ ಚರ್ಚೆ ಮಾಡ್ತೀವಿ.
ಹಿಜಾಬ್ ನಿಷೇಧ ಆದೇಶ ವಾಪಸ್ಗೆ ನಿರ್ಧರಿಸಿಲ್ಲ. ನನ್ನ ಬೇಸಿಕ್ ಪ್ರಶ್ನೆ, ಎಲ್ಲಿದೆ ಆ ಆದೇಶ ಅಂತ? ಹಿಜಾಬ್ ನಿಷೇಧ ಮಾಡಿ ಆದೇಶ ಯಾರು ಹೊರಡಿಸಿದ್ದಾರೆ? ಇಡೀ ಕಥೆ ನಿನ್ನೆ ಹೇಳಿದೆ ನಿಮಗೆ. ಎಲ್ಲೂ ಯಾವ ಆದೇಶದಲ್ಲೂ ಹಿಜಾಬ್ ನಿಷೇಧ ಅಂತ ಇಲ್ಲ. ಉಡುಪಿಯ ಗರ್ಲ್ಸ್ ಕಾಲೇಜಿನ 6 ಜನ ವಿದ್ಯಾರ್ಥಿನಿಯರು ತಮ್ಮ ಕಾಲೇಜಿನಲ್ಲಿ ನಾವು ಇವತ್ತಿಂದ ಹಿಜಾಬ್ ಹಾಕ್ಕೊಂಡು ಬರ್ತೀವಿ ಅಂತ ಹಠ ಮಾಡಿದಂಥ ಕಥೆಯನ್ನು ಹೇಳಿದೆ ನಿಮಗೆ. Long story short, girls college ಅದು, ಆಲ್ ಗರ್ಲ್ಸ್ ಕಾಲೇಜ್, ವಿದ್ಯಾರ್ಥಿಗಳಿಲ್ಲ ಅಲ್ಲಿ, ವಿದ್ಯಾರ್ಥಿನಿಯರು ಮಾತ್ರ ಇದ್ದಂಥ ಕಾಲೇಜಿನಲ್ಲಿ ಇಷ್ಟು ವರ್ಷ ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ, ಇನ್ಮೇಲೆ ಹಿಜಾಬ್ ಹಾಕೊಂಡು ಬರ್ತೀವಿ ಅಂದರು 6 ಜನ ವಿದ್ಯಾರ್ಥಿನಿಯರು. ಪ್ರಿನ್ಸಿಪಲ್ಲು ರಾಜ್ಯ ಸರ್ಕಾರವನ್ನು ಕೇಳಿದ್ರು. ಅವಾಗ BJP ಸರ್ಕಾರ ಏನು ಮಾಡಲಿ ಹಿಂಗಂತಿದ್ದಾರೆ ಅಂತ. ರಾಜ್ಯ ಸರ್ಕಾರ ತಜ್ಞರ ಸಮಿತಿ ಮಾಡಿ ಅಭಿಪ್ರಾಯ ತಗತೀವಿ, ಅಲ್ಲಿ ತನಕ ಯಥಾಸ್ಥಿತಿ ಕಾಯ್ದುಕೊಂಡು ಹೋಗಿ, ಸ್ಟೇಟಸ್ ಕೋ ಅಂತ ಹೇಳ್ತಾರೆ. ಹಿಂದೆ ಹೆಂಗೆ ನಡ್ಕೊಂಡು ಬಂದಿದೆಯೋ ಹಂಗೆ ನಡ್ಕೊಂಡು ಹೋಗಿ ಅಂತ. ಪ್ರಿನ್ಸಿಪಲ್ ಏನಂದರು, ಹಿಂದೆ ಯಾವತ್ತೂ ಹಿಜಾಬ್ ಇರಲಿಲ್ಲ, ಇನ್ನು ಮುಂದೂ ಇರಂಗಿಲ್ಲ ರಾಜ್ಯ ಸರ್ಕಾರದ ಮುಂದಿನ ಆದೇಶದ ತನಕ ಅಂತ. ಈ ಹುಡುಗಿಯರು ಪ್ರತಿಭಟನೆನೇ ಶುರು ಮಾಡಿಬಿಟ್ರು. ಎಲ್ಲ ಆಗಿ ಹೈಕೋರ್ಟಿಗೆ ವಿಷಯ ಬಂತು. ಹೈಕೋರ್ಟ್ನಲ್ಲಿ ಒಂದು ಬ್ಲಂಡರ್ ಏನು ಮಾಡಿದ್ರು, ಹಿಜಾಬ್ ಪರ ವಕೀಲರು, ಅಂದರೆ hijab is an essential part of Islam ಅಂತ ವಾದ ಮಾಡಿಬಿಟ್ರು. ಅದನ್ನು ಯಾವತ್ತೂ ಪ್ರೂವ್ ಮಾಡೋಕ್ಕಾಗೋದಿಲ್ಲ, ಮಾಡಲೂಬಾರ್ದು. ಸಂಜೆ 7 ಗಂಟೆಗೆ ಡಿಬೇಟ್ ಮಾಡುವಾಗ ಮುಸ್ಲಿಮ್ಸಲ್ಲಿ ಹೆಣ್ಣು ಮಕ್ಕಳು ಹಿಜಾಬ್ ಹಾಕ್ಕೋತಾರೆ, ಹಿಂದೂಗಳಲ್ಲಿ ಹೆಣ್ಣು ಮಕ್ಕಳು ತಲೆ ಮೇಲೆ ಸೆರಗು ಹಾಕ್ಕೊಳ್ಳೋದಿಲ್ವಾ ಅಂತ ಕೇಳಿದ್ರು ನನಗೆ ಪ್ಯಾನಲಿಸ್ಟ್ ಒಬ್ಬರು. ನಾನು ಅದೇ ಅಂದೆ, ತಲೆ ಮೇಲೆ ಸೆರಗು ಹಾಕ್ಕೊಳ್ತಾರೆ, ಪದ್ಧತಿ ನಡ್ಕೊಂಡು ಬಂದಿದೆ, ಆದರೆ ತಲೆ ಮೇಲೆ ಸೆರಗು ಹಾಕಿಕೊಳ್ಳುವಂಥದ್ದು ಹಿಂದೂ ಧರ್ಮದ ಅವಿಭಾಜ್ಯ ಅಂಗ ಅಂತ ಹೈಕೋರ್ಟ್ಗೆ ಏನಾದರೂ ಹೋದರೆ ಟಿಪ್ಪರ್ಲಾಗ ಹಾಕಿದ್ರೂ ಪ್ರೂವ್ ಮಾಡೋಕ್ಕಾಗಲ್ಲ, ಅದನ್ನು ಟಿಪ್ಪರ್ಲಾಗ ಹಾಕಿದ್ರೂ ಪ್ರೂವ್ ಮಾಡೋಕ್ಕಾಗಲ್ಲ. ಅಂಥ ತಪ್ಪೊಂದನ್ನು ಮಾಡಿಬಿಟ್ರಲ್ಲಿ. ಹೈಕೋರ್ಟ್ ಹೇಳ್ತು, not an essential part of Islam, ಅದೆಲ್ಲ ವಾದ ಮಾಡಬೇಡಿ.
ಯಾವುದಾದರೂ ಒಂದು ಸಂಸ್ಥೆ ತನ್ನ ಆವರಣದಲ್ಲಿ ಅಲ್ಲಿ ಯೂನಿಫಾರ್ಮ್ ಇದ್ದಾಗ, ಸಮವಸ್ತ್ರ ಒಂದು ಸಂಸ್ಥೆ ಇದೆಯಪ್ಪ, ಸಂಸ್ಥೆ could be anything, ಶಾಲೆ, ಕಾಲೇಜು, ಹಾಸ್ಪಿಟ್ಲ್, ಎನಿಥಿಂಗ್. ಒಂದು ಸಂಸ್ಥೆ ಒಂದು ಯೂನಿಫಾರ್ಮ್ ಅಂತ ಮಾಡಿರುವಾಗ, ಸಮವಸ್ತ್ರ ಅಂತ ಮಾಡಿರುವಾಗ, ಆ ಸಂಸ್ಥೆಯಲ್ಲಿ ಓದುವ, ದುಡಿಯುವ, ಸಂಸ್ಥೆಗೆ ಬರುವ ಯಾವುದಾದರೂ ಮುಸ್ಲಿಂ ಹೆಣ್ಣು ಮಗಳು ನಾನು ಹಿಜಾಬ್ ಹಾಕ್ಕೊಂಡೇ ಬರ್ತೀನಿ ಅಂದಾಗ ಆ ಸಂಸ್ಥೆ ನಿರ್ಧಾರ ತಗೊಳ್ಬಹುದು. ಹಿಜಾಬ್ಗೆ ಅವಕಾಶ ಕೊಡಬೇಕಾ ಕೊಡಬಾರ್ದು ಅಂತ ಆ ಸಂಸ್ಥೆ ನಿರ್ಧಾರ ತಗೊಳ್ಬಹುದು. ಒಂದು ವೇಳೆ ಆ ಸಂಸ್ಥೆ ಹಿಜಾಬ್ಗೆ ಅವಕಾಶ ಕೊಡೋದಿಲ್ಲ ಅಂದರೆ ಆ ಮುಸ್ಲಿಂ ಮಹಿಳೆಯ ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಆಗೋದಿಲ್ಲ ಅಂತ ಹೈಕೋರ್ಟು ತೀರ್ಪು ಕೊಡ್ತು. ಅದರ ಅರ್ಥ ಹಿಜಾಬನ್ನು ನಿಷೇಧ ಮಾಡಿ ಅಂತಲ್ಲ. ಯಾವುದೋ ಒಂದು ಸಂಸ್ಥೆ ನಮ್ಮಲ್ಲಿ ಹಿಜಾಬ್ ಕಡ್ಡಾಯ ಅಂತನೂ ಆದೇಶ ಮಾಡಬಹುದು, ನಮ್ಮ ಸಮವಸ್ತ್ರದ ಭಾಗಪ್ಪ, ನಮ್ಮಲ್ಲಿ ಹಿಜಾಬ್ ಹಾಕ್ಕಂಡೇ ಬರಬೇಕು, ಆ ಸಂಸ್ಥೆಗೆ ಸ್ವಾತಂತ್ರ್ಯ ಇದೆ. ಇನ್ನೊಂದು ಸಂಸ್ಥೆ ಹಿಜಾಬ್ ಹಾಕ್ಕೊಂಡು ಬರ್ತೀರಾ, ತೊಂದರೆ ಇಲ್ಲ, ಅದು ನಿಮ್ಮ ಇಷ್ಟ ಅಂತನೂ ನಿರ್ಧಾರ ತಗೊಳ್ಬೋದು, ಆ ಸಂಸ್ಥೆಗೆ ಸ್ವಾತಂತ್ರ್ಯ ಇದೆ. ಮತ್ತೊಂದು ಸಂಸ್ಥೆ ಇಲ್ಲ, ನಮ್ಮಲ್ಲಿ ಸಮವಸ್ತ್ರ ಇದೆ, ಇದೇ ಸಮವಸ್ತ್ರ ಧರಿಸಬೇಕು ಮತ್ತು ಇದೇ ಮಾದರಿಯಲ್ಲಿ ಧರಿಸಬೇಕು ಅನ್ನುವ ತೀರ್ಮಾನ ತೆಗೆದುಕೊಳ್ಳಬಹುದು, ಆ ಸಂಸ್ಥೆಗೆ ಅದರ ಸ್ವಾತಂತ್ರ್ಯ ಇದೆ. ಹೈಕೋರ್ಟಿನ ಜಡ್ಜ್ಮೆಂಟಿನ ತಾತ್ಪರ್ಯ ಅದು. ಆ ಜಡ್ಜ್ಮೆಂಟಿನ ಆಧಾರದ ಮೇಲೆ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ, CV Nagesh ಅವರು ಎಜುಕೇಷನ್ ಮಿನಿಸ್ಟರ್ ಇದ್ದರು, ಈಗ ಆಯಾ ಸಂಸ್ಥೆಗಳ ನಿರ್ಧಾರ ತಗೊಳ್ಬೋದು. ಸರ್ಕಾರಿ ಶಾಲೆ ಕಾಲೇಜುಗಳಿದ್ದಾವೆ, ಸರ್ಕಾರದ ಸಂಸ್ಥೆ ಅದು. ಅವರೇನು ಆದೇಶ ಹೊರಡಿಸಿದರು? ಸಮವಸ್ತ್ರ ಪಾಲನೆ ಆಗಬೇಕು, ಯಾವುದೇ ಧಾರ್ಮಿಕ ಉಡುಗೆ ತೊಡುಗೆಗೆ ಅವಕಾಶ ಇಲ್ಲ. ಹಿಜಾಬ್ ಅನ್ನೋ ಶಬ್ದ ಬರಲೇ ಇಲ್ಲ ಅಲ್ಲಿ. ಅದರ ಅರ್ಥ ಏನು? ಉಡುಪಿಯಲ್ಲಿ ಅಥವಾ ಉಡುಪಿಯಿಂದ ಪ್ರೇರೇಪಣೆಗೊಂಡು ಬೇರೆ ಬೇರೆ ಕಾಲೇಜುಗಳಲ್ಲಿ ಹಿಜಾಬ್ಗೋಸ್ಕರ ಗಲಾಟೆ ನಡೆದಂಥ ಸಂದರ್ಭದಲ್ಲಿ ಈ ಹಿಂದೂಪರ ಸಂಘಟನೆಗಳವರು ಹುಡುಗರು ನಾವು ಕೇಸರಿ ಶಾಲು ಹಾಕೊಂಡು ಬರ್ತೀವಪ್ಪ ಹಂಗಿದ್ರೆ ಅಂತ ಗಲಾಟೆ ಮಾಡಿದ್ರು. ರಾಜ್ಯ ಸರ್ಕಾರದ ಆದೇಶ ಸ್ಪಷ್ಟವಾಗಿತ್ತು. ಹಿಜಾಬ್ ಅಂದರೆ ಶಬ್ದಗಳಿರಲಿಲ್ಲ, ಆದೇಶದ ತಾತ್ಪರ್ಯ ಏನಂದರೆ ಹಿಜಾಬು ಹಾಕ್ಕೊಂಡು ಬರಬೇಡಿ, ಕೇಸರಿ ಶಾಲು ಹಾಕ್ಕೊಂಡು ಬರಬೇಡಿ, ಯೂನಿಫಾರಮ್ ಹಾಕ್ಕೊಂಡು ಬನ್ನಿ. ಯೂನಿಫಾರಮನ್ನು ಯಾವ ಮಾದರಿಯಲ್ಲಿ ಧರಿಸಬೇಕು ಅದೇ ಮಾದರಿಯಲ್ಲಿ ಧರಿಸಿಕೊಂಡು ಬನ್ನಿ ಅಂತ ರಾಜ್ಯ ಸರ್ಕಾರದ ಆದೇಶದ ತಾತ್ಪರ್ಯ ಅದು. ಆ ಪ್ರಕಾರ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಹಿಜಾಬ್ ಹಾಕೊಂಡು ಬರೋಕ್ಕೆ ಅವಕಾಶ ಇಲ್ಲ. ಅದಾದ ಮೇಲೆ ಕೇಸರಿ ಶಾಲು ನಿಂತೋಯ್ತು. ಈಗ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಜುಬ್ಬ ಧೋತಿ ಉಟ್ಕೋತೀನಿ, ನೀವು ಪ್ಯಾಂಟ್ ಶರ್ಟ್ ಹಾಕತ್ತೀರಿ, ನಿಮ್ಮ ಸ್ವಾತಂತ್ರ್ಯ ನಿಮ್ಮದು, ನಮ್ಮ ಸ್ವಾತಂತ್ರ್ಯ ನಮ್ಮದು ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಈ ಹುಡುಗರು ಇನ್ನು ಮೇಲೆ ಹಿಜಾಬ್ ಹಾಕ್ಕೊಂಡು ಬರೋ ಸ್ವಾತಂತ್ರ್ಯ ನಮ್ಮದು, ಕೇಸರಿ ಶಾಲು ಹಾಕ್ಕೊಂಡು ಬರೋ ಸ್ವಾತಂತ್ರ್ಯ ನಿಮ್ಮದು ಅಂತ ಏನಾದರೂ ಇದನ್ನು ವ್ಯಾಖ್ಯಾನ ಮಾಡಿಬಿಟ್ರೆ ಮತ್ತೊಂದು ಸುತ್ತಿನ ದಂಗಲ್ ಶುರುವಾಗುತ್ತೆ. ಮತ್ತೊಂದು ಸುತ್ತಿನ ದಂಗಲ್. ಸಮವಸ್ತ್ರ ಅನ್ನುವ ನಿಯಮವನ್ನು ಯಾಕೆ ತರಲಾಯಿತು? ಮಕ್ಕಳ ಮಕ್ಕಳ ಮಧ್ಯದಲ್ಲಿ ಭೇದ ಭಾವ ಇರಬಾರ್ದು, ಬೇಡ, ಎಲ್ಲರೂ ಸಮಾನವಾಗಿರಲಿ. ಯಾವುದೋ ಮಗು ಶ್ರೀಮಂತರ ಮನೆಯಿಂದ ಬರುತ್ತೆ, ಇನ್ನೊಂದು ಮಗು ಬಡವರ ಮನೆಯಿಂದ ಬರುತ್ತೆ.
ಶ್ರೀಮಂತರ ಮನೆ ಮಗು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಬರುತ್ತಪ್ಪ, ಬಡವ್ರ ಮನೆ ಮಗು ಹರಿದಿರೋ ಬಟ್ಟೆ ಹಾಕ್ಕೊಂಡು ಬರುತ್ತೆ. ಹಂಗಾಗದು ಬೇಡ, ಎಲ್ಲರೂ ಸಮಾನವಾಗಿರಲಿ ಅನ್ನುವ ಭಾವನೆ, ಎಲ್ಲರೂ ಸಮಾನರು ಅನ್ನುವ ಭಾವನೆ ಶಾಲಾ ಕಾಲೇಜುಗಳಲ್ಲಿ ಇರಲಿ ಅನ್ನೋ ಕಾರಣಕ್ಕೆ ಬಂದಿದ್ದು ಸಮವಸ್ತ್ರ. ಈಗ ಉಡುಗೆಯ ಸ್ವಾತಂತ್ರ್ಯದ ಬಗ್ಗೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಹಾಗಾದರೆ ಸಮವಸ್ತ್ರದ ರಿಲೆವೆನ್ಸ್ ಏನು ಉಳೀತು? ಯೂನಿಫಾರ್ಮ್ನ ರಿಲೆವೆನ್ಸ್ ಏನು ಉಳೀತು? ಸಿದ್ದರಾಮಯ್ಯನವರ ಮಾತುಗಳನ್ನು ಯಥಾವತ್ತಾಗಿ ತಗೊಂಡು ನೀವು ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ರೆ ಯೂನಿಫಾರ್ಮ್ ಬೇಡ ಅನ್ನೋ ಹಂಗಿತ್ತು. ನನ್ನ ಬಟ್ಟೆ ಹಾಕ್ಕೊಳ್ಳೋ ಸ್ವಾತಂತ್ರ್ಯ ನನಗೆ, ನಿಮ್ಮ ಬಟ್ಟೆ ಹಾಕ್ಕೊಳ್ಳೋ ಸ್ವಾತಂತ್ರ್ಯ ನಿಮಗೆ. ಇಂಥದ್ದೇ ಬಟ್ಟೆ ಹಾಕ್ಕೊಂಡು ಬರಲಿ ಅಂತ ಶಾಲೆ ಕಾಲೇಜ್ ಹೆಂಗೆ ನಿಯಮ ಮಾಡೋಕ್ಕೆ ಸಾಧ್ಯ? ನೀಲಿ ಪ್ಯಾಂಟೆ ಹಾಕೋ, ವೈಟ್ ಶರ್ಟೆ ಹಾಕ್ಕೋಬೇಕು ಅಂತ ಹೆಂಗೆ ಹೇಳ್ತೀರಿ ಅಲ್ವಾ? ಸೋಮವಾರದಿಂದ ಸೋಮವಾರ ಮಂಗಳವಾರ ಯೂನಿಫಾರಮ್ಮು, ಬುಧವಾರ ಬೇಕಾದ ಬಟ್ಟೆ ನಮ್ಮ ಶಾಲೆಯಲ್ಲಿ ಇದ್ದಿದ್ದು, ಬುಧವಾರ ಬೇಕಾದ ಬಟ್ಟೆ ಹಾಕ್ಕೊಂಡು ಬನ್ನಿ, ಗುರುವಾರ ಶುಕ್ರವಾರ ಮತ್ತೆ ಯೂನಿಫಾರಮ್ಮು, ಶನಿವಾರ ಆಲ್ ವೈಟ್ ಡ್ರೆಸ್ಸು. ಈಗ ನಿಮ್ಮ ಬಟ್ಟೆ ನಿಮ್ಮ ಸಂತೋಷ, ನಮ್ಮ ಬಟ್ಟೆ ನಮ್ಮ ಸಂತೋಷ ಅನ್ನೋದಾದರೆ ಈ ನಿಯಮಗಳೇ ಇರ್ರೆಲೆವೆಂಟ್ ಆಗಿಬಿಡ್ತವೆ. ಸಿದ್ದರಾಮಯ್ಯನವರು ನಿನ್ನೆ ಹಿಜಾಬ್ ಇಲ್ಲ ಅಂದರು, ಇವತ್ತು ನಿರ್ಧಾರ ಮಾಡಿಲ್ಲ ಅಂದರು. ಇದಕ್ಕೆ ಪ್ರತಿಕ್ರಿಯೆಗಳು ಬರೋದಕ್ಕೆ ಶುರುವಾದವು. ಕಾಂಗ್ರೆಸ್ ಸಚಿವರುಗಳ ಸಹಜವಾಗಿ ಸಮರ್ಥನೆ ಕೊಟ್ಟರು. ಅನೇಕ ಸಚಿವರುಗಳು ಮಾತಾಡಿದ್ರು. ಮಧು ಬಂಗಾರಪ್ಪನವರು ನಮ್ಮ ಎಜುಕೇಷನ್ ಮಿನಿಸ್ಟ್ರು, DK Suresh ಸಂಸದರು, ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು, ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು. ಕೇಳಿಸ್ಕೊಳ್ಳಿ.
ಸಿದ್ದರಾಮಯ್ಯವರು, ನೀವು ನಿಮ್ಮ ಪದ್ಧತಿನ ನೀವು ಮಾಡಬೇಕು, ನಾವೊಂದು ಧರ್ಮ, ಒಂದು ಜಾತಿ, ಒಂದು ಪದ್ಧತಿಯಲ್ಲಿ ಇರ್ತೀವಿ, ಆ ಪದ್ಧತಿಯನ್ನು ನೀವು ಮಾಡ್ಕೊಂಡು ಹೋಗ್ತೀರಿ ಅಂತೇಳಿ. ಇಷ್ಟು ವರ್ಷ ಇರಲಿಲ್ಲ ರೀ. ಹೋದ ಸತಿ ಹಿಜಾಬ್ನ ಎಲೆಕ್ಷನ್ ಪೂರ್ವಕವಾಗಿ ತಂದಿರೋದು ಒಂದು ಬಿಟ್ಟರೆ ಮತ್ತೆ ಅದನ್ನು ವಿಚಾರವನ್ನು ಎತ್ತಿದ್ದಾರೆ. ನಾನು ನೋಡ್ತೀನಿ, ಅದನ್ನು ನೋಡಿಬಿಟ್ಟು ಅಧಿಕಾರಿಯವ್ರ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅಧಿಕಾರಿಯವರು ಏನು ತೀರ್ಮಾನ ತಗೊಳ್ತಾರೆ, ಯಾಕೆಂದರೆ ಇದು ಕೋರ್ಟಲ್ಲೂ ಕೂಡ ಇದ್ದಾವೆ, ಕೋರ್ಟ್ ವಿಚಾರಗಳೂ ಇರ್ತವೆ, ಸೂಕ್ಷ್ಮತೆ ಇರ್ತದೆ. ಮಕ್ಕಳು ಶಾಲೆಯಲ್ಲಿ ಹೋಗ್ಬೇಕಾದ್ರೆ ನೀವೇ ಹೇಳ್ತೀರಿ ಏನಂತ, ಇದು ಸೂಕ್ಷ್ಮತೆ ಇರಬೇಕು, ಯಾಕೆ ಯೂನಿಫಾರ್ಮ್ ಇರಬೇಕು. ಅದೇ ರೀತಿ ಒಂದು ಧರ್ಮಕ್ಕೂ ಕೂಡ ಗೌರವ ಕೊಡಬೇಕಾಗ್ತದೆ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ. ಅದು ನನ್ನ ಇದು. ನೋಡೋಣ ಮಾನ್ಯ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಳ್ತಾರೆ. ಲಾ ಡಿಪಾರ್ಟ್ಮೆಂಟು ಕೂಡ ಅವರು ಮೋಸ್ಟ್ಲಿ ಒಂದು ಕಲೆಕ್ಟಿವ್ ಡಿಸಿಷನ್ಸ್ ತಗೊಳ್ಬೋದು, ಅದಾದಮೇಲೆ ನೋಡೋಣ.
ಹಿಜಾಬ್ ಮೊದಲಿಂದನೂ ನಡ್ಕೊಂಡ್ ಬಂದಂಥದ್ದು. ಸುಪ್ರೀಂ ಕೋರ್ಟ್ ತ್ರಿಬೆಂಚ್ ಸದಸ್ಯತ್ವ ಏನೋ ವಿಚಾರಣೆ ನಡೆಯೋ ಹಂತದಲ್ಲಿದೆ ಇನ್ನ ಅದು. ಆದರೂ ಕೂಡ ಇವತ್ತು ಅವರ ಹಕ್ಕು, ಎಲ್ಲ ಧರ್ಮದವರು ಕೂಡ ಅವರವರ ಉಡುಪುಗಳನ್ನ ಧರಿಸ್ಕೊಳ್ಬೇಕಾದಂಥದ್ದು ಅವರ ಹಕ್ಕು, ಅವರ ರಕ್ಷಣೆ ಮಾಡ್ಕೊಳ್ತಾರೆ.
ಸಿಎಂ ಹೇಳಿದ್ರು ಕಾನೂನಾತ್ಮಕವಾಗಿ, ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಅಲ್ಲ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಯವರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ? ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಬಟ್ ನಾನೊಬ್ಬ ಹಿಂದೂ ಅಲ್ವಾ, ನಾನೇನು ವಿರೋಧ ಮಾಡ್ತಾ ಇಲ್ಲ. ನಾವು ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಸಿಖ್ಗಳಿಗೆ, ಇಸಾಯಿಗಳಿಗೆ, ಜೈನರಿಗೆ, ಬುದ್ಧರಿಗೆ ನಾವೆಲ್ಲರೂ ಒಂದೇ ಸಮ ನೋಡ್ಕೊಳ್ತೀವಿ.
ಹೇಳಿದ್ದಾರೆ, ಅದೇ ನನ್ನ ಉತ್ತರ. ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅದೇ, ಅವ್ರೇನು ಹೇಳಿದ್ದಾರೆ ಅದಕ್ಕೆ ನಮ್ಮ ಅವ್ರ ಹಿಂದೆ ನಾವಿರ್ತೀವಿ.
ಈಗ ಬೊಮ್ಮಾಯಿಯವರ ಸರ್ಕಾರ ಸಮವಸ್ತ್ರ ಕಡ್ಡಾಯ, ಯಾವುದೇ ಧಾರ್ಮಿಕ ಉಡುಗೆ ತೊಡುಗೆಗಳಿಗೆ ಅವಕಾಶ ಇಲ್ಲ ಅಂತ ಆದೇಶ ಹೊರಡಿಸಿತ್ತು. ಆ ಆದೇಶವನ್ನು ವಾಪಸ್ ತಗೊಂಡು ಮರು ಆದೇಶ ಹೊರಡಿಸ್ಬೇಕಲ್ಲ, ಏನಂತ ಹೊರಡಿಸ್ತಾರೆ ಅನ್ನೋದೇ ನನಗೆ ಕುತೂಹಲ. ಸಮವಸ್ತ್ರ ಕಡ್ಡಾಯ, ಹಿಜಾಬ್ಗೆ ಅವಕಾಶ, ಬೇರೆ ಧಾರ್ಮಿಕ ಉಡುಗೆ ತೊಡುಗೆಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾರ? ಆದೇಶ ಬಂದ್ರೆ ಹಂಗಲ್ಲ. ಇಲ್ಲದೇ ಇದ್ರೆ ನೀವು ಬೇರೆ ಯಾವ ರೀತಿ ಆದೇಶ ಹೊರಡಿಸ್ಬೋದು ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಥವಾ ಸಮವಸ್ತ್ರ ಇಲ್ಲ, ನಿಮಗೆ ಬೇಕಾದ ಬಟ್ಟೆ ನೀವು ಹಾಕ್ಕೊಂಡು ಬರಬಹುದು ಅನ್ನುವ ಆದೇಶ ಏನಾದ್ರು ಹೊರಡಿಸ್ತಾರ? ಯೂನಿಫಾರ್ಮೇ ಇಲ್ಲಪ್ಪ ಇನ್ಮೇಲೆ ಶಾಲೆಗಳಲ್ಲಿ, ಹಂಗಾದರೂ ಹೊರಡಿಸ್ಬೇಕು. ನಂಬರ್ 1. ನಂಬರ್ 2, ಸಮವಸ್ತ್ರ ಕಡ್ಡಾಯ, ಮುಸ್ಲಿಂ ಮಹಿಳೆಯರಿಗೆ ಹಿಜಾಬ್ಗೆ ಅವಕಾಶ ಇದೆ ಅನ್ನುವ ಆದೇಶವನ್ನು ಹೊರಡಿಸ್ಬೋದು. ಅದರ ಅರ್ಥ ನಾಳೆ ಯಾರು ಕೇಸರಿ ಶಾಲು ಹಾಕ್ಕೊಂಡು ಬರ್ತೀನಿ ಅಂದರೆ ಇಲ್ಲ. ಅಥವಾ ಸಮವಸ್ತ್ರ ಕಡ್ಡಾಯ, ಅದರ ಜೊತೆಗೆ ನಿಮ್ಮ ನಿಮ್ಮ ಧಾರ್ಮಿಕ ಉಡುಗೆಗಳನ್ನು ನೀವು ತೊಟ್ಕೊಂಡು ಬರಬಹುದು ಅಂತ ಹೊರಡಿಸಬಹುದು. ಮೊದಲನೆಯ ಆದೇಶ ಮತ್ತು ಕೊನೆಯ ಆದೇಶ, ನಾನೇನೇ ಉದಾಹರಣೆಗಳನ್ನು ಕೊಟ್ಟನಲ್ಲ, ಈ ಎರಡೂ ಆದೇಶಗಳು ಆಶಯಕ್ಕೆ ತಕ್ಕನಾಗಿರ್ತವೆ. ಎಲ್ಲ ಧರ್ಮಗಳು ಸಮಾನ, ಸಂತೋಷ್ ಲಾಡ್ ಅವರು ಮಾತಾಡ್ತಿದ್ರಲ್ಲ, ನಮ್ಮ ದೃಷ್ಟಿಯಲ್ಲಿ ಎಲ್ಲ ಧರ್ಮಗಳು ಸಮಾನ. ನಾನು ಉದಾಹರಣೆ ಕೊಟ್ಟ ಮೊದಲನೇ ಆದೇಶ ಮತ್ತು ಕೊನೆಯ ಆದೇಶ ಆಶಯಕ್ಕೆ ತಕ್ಕನಂಗಿರುತ್ತೆ. ಮಧ್ಯದ ಆದೇಶ ಬಂದರೆ ಅದು ತುಷ್ಟೀಕರಣ ಅನ್ನಿಸ್ಕೊಳ್ಳುತ್ತೆ. BJPಯವರು ಸಹಜವಾಗಿ ಇದನ್ನು ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟನ್ನು, ಮಾತುಗಳನ್ನೇ ತುಷ್ಟೀಕರಣ ಅಂತಿದ್ದಾರೆ. ಕೇಳಿಸ್ಕೊಂಬಿಡಿ.
ಅವರು ಧರ್ಮ ಜಾತಿಗಳನ್ನ ಒಡೆಯುವಂಥದ್ದು ಅವರ ಪಾಠ ಆಗ್ಬಿಟ್ಟಿದೆ. ಟಿಪ್ಪು ಮನಸ್ಥಿತಿ ಅವರಿಗೆ. ಸಿದ್ದರಾಮಯ್ಯನವ್ರಿಗೆ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದೀನಿ, ಅರಳೋ ಮರಳೋ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೀನಿ. ಸಿದ್ದರಾಮಯ್ಯಂದು ಏನು ಅಂತೇಳಿ, ಹಿಂದೂಗಳ ಭಾವನೆ ಎಲ್ಲೆಲ್ಲಿದೆ ಅವರಿಗೆ ಚುಚ್ಚಿದ್ರೆ ವಿಕೃತ ಸಂತೋಷ ಅವ್ರಿಗೆ.
ಯಾರು ಕೂಡ ಮುಖ್ಯಮಂತ್ರಿಗಳಿಂದ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳನ್ನಾದರೂ ಸಹ ರಾಜಕೀಯದಿಂದ ದೂರ ಇಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು. ಮಾತೆತ್ತಿದ್ರೆ ಕಾಂಗ್ರೆಸ್ ಪಕ್ಷದವರು ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ, ಅಪೀಸ್ಮೆಂಟ್ ಪಾಲಿಟಿಕ್ಸ್. ಮುಂದೆ ಏಪ್ರಿಲ್ ಮೇನಲ್ಲಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಸರಿಯಾಗಿ ಮುನ್ನಡಿಬೇಕಾಗ್ತದೆ ಅಂತೇಳಿ ನಾ ಈ ಸಂದರ್ಭ ನಾನು ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವರಷ್ಟೇ ಮುಂದಿನ ಲೋಕಸಭಾ ಎಲೆಕ್ಷನ್ದಾಗ ಓಟ್ ಹಾಕ್ತಾರೋ ಅನ್ನೋ ಹಂಗೆ ಮಾಡ್ತಾ ಇದ್ದಾರೆ. ಕೊನೆಗೆ ಏನಾಗ್ತದೆ ಅಂದ್ರೆ ಅವ್ರದ್ದು ಅಷ್ಟೇ ಓಟ್ ಬೀಳ್ತಾವು. ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳು ಯಾರೂ ಅವ್ರಿಗೆ ಓಟ್ ಹಾಕೋದಿಲ್ಲ. ಬಹುಶಃ ಟಿಪ್ಪು ಸುಲ್ತಾನ್ ಅಂತ ಎರಡನೇ ಅವತಾರನೇ ನಮ್ಮ ಸಿದ್ದರಾಮಯ್ಯನವರು ಸೆಕೆಂಡ್ ಇದು ಅವ್ರ ಅವತಾರೇ ತಾಳ್ದಂಗೆ ಆಗೈತೆ.
Tipu part 2, UPA 1 UPA 2 ಅಂತಿದ್ವಲ್ಲ, ಹಂಗೆ ಟಿಪ್ಪು ಪಾರ್ಟ್ 2 ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಅತಿ ಮಾಡ್ಲಕತ್ತಾರ, ಅಂದ್ರೆ ಅಂತ್ಯಕಾಲ ಬಂದೈತಂತ.
ಸಿದ್ದರಾಮಯ್ಯನವರ ತುಷ್ಟೀಕರಣದ ರಾಜಕಾರಣದ ಇದು ಒಂದು ಪರಾಕಾಷ್ಠೆ ಇದು. ಈಗ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ಸಿದ್ದರಾಮಯ್ಯ ಹಿಜಾಬ್ ಬ್ಯಾನ್ ಎಲ್ಲಾಗಿತ್ತು? ಅವರು ಮೂರ್ಖರಲ್ಲ, ಅವರು ತಿಳಿದೇ ಈ ರೀತಿಯ ಸಂಗತಿಯನ್ನ ಮಾಡ್ತಾ ಇದ್ದಾರೆ. ಹಿಜಾಬ್ ಬಂದಾಗಿರೋದು ಸ್ಕೂಲು, ಕಾಲೇಜು ಮತ್ತು ಇತರ ಕಡೆಯಲ್ಲಿ ಯೂನಿಫಾರ್ಮ್ ಇದೆ, ಅಂದರೆ ಡ್ರೆಸ್ ಕೋಡ್ ಇದೆ. ಆ ಡ್ರೆಸ್ ಕೋಡ್ ಇದ್ದಲ್ಲಿ ಡ್ರೆಸ್ ಕೋಡ್ ಅನ್ನ ಫಾಲೋ ಮಾಡಬೇಕು. ಆ ಡ್ರೆಸ್ ಕೋಡ್ ಅನ್ನ ನಾವು ಫಾಲೋ ಮಾಡೋದಿಲ್ಲ ಅಂತಂದ್ರೆ ಅವರು ಹಿಜಾಬ್ ಹಾಕೊಂಡ್ಬರ್ತಾರೆ. ನಾಳೆ ಇನ್ನೊಬ್ಬರು, ಆವಾಗಲೇ ನಡೆದಿತ್ತಲ್ಲ ಇದು, ನಾಳೆ ಇನ್ನೊಬ್ಬರು ಸಂಘಟನೆಯವರು ನಾವು ಕೇಸರಿ ಶಾಲ್ ಹಾಕೊಂಡ್ಬರ್ತೀವಿ ಅಂತಾರೆ.
ಈ ಮೊಹಮ್ಮದ್ ಬಿನ್ ತೊಗಲಕ್ಕನ ಹೆಸರು ಕೇಳಿದ್ದೀರಾ? ಹುಚ್ಚು ದೊರೆ ಅಂತ ಅವ್ರಿಗೆ ಕರೀತಾ ಇದ್ರು. ಆ ಥರ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಚ್ಚು ದೊರೆ ಆಗ್ಬಿಟ್ಟಿದ್ದಾರೆ. ಮುಸಲ್ಮಾನರನ್ನು ತೃಪ್ತಿಪಡಿಸಬೇಕು ಅನ್ನೋದು ಒಂದೇ ಕಾರಣಕ್ಕೆ ಏನು ಬೇಕಾದ್ರೂ ಕಾನೂನು ಲೆಕ್ಕಕ್ಕಿಲ್ಲ, ಹೈಕೋರ್ಟು ಲೆಕ್ಕಕ್ಕಿಲ್ಲ, ಅವ್ರಿಗೆ ಸಚಿವ ಸಂಪುಟದ ಅವರ ಸದಸ್ಯರ ಬಗ್ಗೆನೂ ಲೆಕ್ಕಕ್ಕಿಲ್ಲ. ಹೆಂಗಾರು ಕಡೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮುಸಲ್ಮಾನರು ಕೂಡ ಕಾಂಗ್ರೆಸ್ಸಿಗೆ ಓಟ್ ಕೊಡಬೇಕು. ಅದಕ್ಕೆ ಕಾಂಪಿಟೇಷನು ಸಿದ್ದರಾಮಯ್ಯನವ್ರಿಗೂ ಮತ್ತು DK ಶಿವಕುಮಾರ್ಗೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.